Good morning guys, ಎಲ್ರಿಗೂ ಕೂಡ. ನಿನ್ನೆ ನೈಟು ಎಲ್ರಿಗೂ ಕೂಡ ಈ ಒಂದು ಮೇಲ್ ರಿಸೀವ್ ಆಗಿದೆ ಅಂತ ಅಂದ್ಕೊಳ್ತೀನಿ. Lucky Likesh Yash explore channel membership updates from two thousand twenty three ಅಂತ ಅಂದ್ಬಿಟ್ಟು ಎಲ್ಲ ಯೂಟ್ಯೂಬರ್ಸ್ಗಳು, ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ನಿಮ್ಮ ಒಂದು ಮೇಲ್ ಐ ಡಿಗೆ ಯೂಟ್ಯೂಬ್ ಕಡೆಯಿಂದ ಈ ಥರ ಒಂದು ಮೇಲ್ ಬಂದಿರುತ್ತೆ. ಸೊ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಬಂದಿದೆಯಾ ಬಂದಿಲ್ವಾ ಅಂತ ಒಂದು ಸಲ ಚೆಕ್ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಂದಿದ್ದರೆ ಏನು ಮಾಡಬೇಕು ಅಂತ ಹೇಳ್ತೀನಿ, ಬಂದಿಲ್ಲ ಅಂತಂದರೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಈ ಒಂದು ಮೇಲಲ್ಲಿ ಏನಿದೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಹಂಗೆ ಒಂದು ಲೈಕ್ ಮಾಡಿ ಗ್ಯಾಪಲ್ಲಿ. ಸೊ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನಿಮ್ಗೆ ಗೊತ್ತಿರುತ್ತೆ, ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಮೆಂಬರ್ಶಿಪ್ ಅನ್ನುವಂಥ ಒಂದು ಆಪ್ಷನ್ನ ನೀವು ಎನೇಬಲ್ ಮಾಡ್ಕೋಬೋದು. ನಿಮ್ಮ ಒಂದು ಚಾನಲಲ್ಲಿ ಮಾನಿಟೇಷನ್ ಆನ್ ಆಗಿದೆ ಅಂತಂದರೆ, ಸೊ ಮೆಂಬರ್ಶಿಪ್ ಆನ್ ಮಾಡ್ಕೊಳ್ತು ಅಂತಂದರೆ ನೀವು ಪ್ಲ್ಯಾನ್ಸ್ಗಳನ್ನ ನೀವು ಮಡಗಿ ಅದರಲ್ಲಿ ನಿಮ್ಮ ಒಂದು ಚಾನಲ್ಗೆ ಯಾರು ಜಾಯ್ನ್ ಆಗ್ತಾರೆ ಅವ್ರಿಗೆ ನೀವು ಕೆಲವೊಂದಷ್ಟು ಬೆನಿಫಿಟ್ಸ್ಗಳನ್ನ ಕೊಡ್ಬೋದು. ಅವ್ರಿಗೋಸ್ಕರ ನೀವು ಲೈವ್ ಸ್ಟ್ರೀಮ್ನ ಮಾಡೋದು, ವೀಡಿಯೋ ಅಪ್ಲೋಡ್ ಮಾಡೋದು, ಮತ್ತು ಅವರು ಕಮೆಂಟ್ಸ್ ಮಾಡಿದಾಗ ಸೊ ಅವರು ಕಮೆಂಟ್ಸ್ ಹೈಲೈಟ್ಸ್ ಆಗೋದು, ಜೊತೆಗೆ ನೀವು ಅವ್ರಿಗೆ ಸ್ಟಿಕ್ಕರ್ಸ್ಗಳನ್ನ ಕೊಡೋದು, ಈ ಥರ ಎಲ್ಲ ಇದೆ. ಸೊ ನನ್ನ ಚಾನಲಲ್ಲಿ ಜಾಯಿನ್ ಬಟನ್ ಇದೆ, ಸಬ್ಸ್ಕ್ರೈಬ್ ಪಕ್ಕ ನೀವು ನೋಡ್ಬೋದು, ಆಯಿತಾ? ಸೊ ಈ ಜಾಯಿನ್ ಬಟನ್ ಮೇಲೆ ಒಂದು ಮೇಲನ್ನು ಕಳಿಸಿದ್ದಾರೆ. ಏನು ಕಳಿಸಿದ್ದಾರೆ ಅಂತಂದರೆ, ಸೊ ಇಲ್ಲಿ ನೀವು ನೋಡ್ಬೋದು two thousand twenty three recap of channel membership updates ಅಂತ ಅಂದ್ಬಿಟ್ಟು. So congrats on year of building your membership, we know how hard you have worked on giving your channel members benefits they enjoy ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಲೈನ್ಸ್ಗಳನ್ನ ಹಾಕಿ ಕೆಳಗಡೆ new features to grow your membership ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಅಂತಂದರೆ ಇದು ಮೆಂಬರ್ಶಿಪ್ ಮೇಲೆ ಒಂದು ಒಂದಷ್ಟು ಅಪ್ಡೇಟ್ಸ್ಗಳು ಬಂದಿದ್ದಾವೆ, ಅದನ್ನು ತಿಳಿಸೋದಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು ಮೇಲ್ ಮಾಡಿದ್ದಾರೆ. ಏನೇನು ಫೀಚರ್ಸ್ಗಳು ಬಂದಿದೆ ಅನ್ನೋದು ಹೊಸದಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. New features to grow your membership ಅಂತ ಅಂದ್ಬಿಟ್ಟು, non members can find your members only content on their YouTube home page and sleeves on your channel home tab if added by you with more places to come ಅಂತ ಕೊಟ್ಟಿದ್ದಾರೆ. ಅಂತಂದರೆ ಈಗ ನಾವು ಮೆಂಬರ್ಸ್ಗೋಸ್ಕರನೇ ಅಂತಲೇ ನಾವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೋ ಕೆಲವರು ಯೂಟ್ಯೂಬರ್ಸ್ಗಳು. ಸೊ ಮೆಂಬರ್ಸು ಯಾರು ದುಡ್ಡು ಕೊಟ್ಟು ಜಾಯ್ನ್ ಆಗಿರ್ತಾರೆ ಅವರಿಗೆ ಸಪ್ರೇಟ್ ವೀಡಿಯೋಸ್ಗಳಿರ್ತಿತ್ತು. ಅದನ್ನು ಮಾಮೂಲಿ ಪಬ್ಲಿಕ್ ನೋಡೋಕ್ಕಾಗ್ತಿರಲಿಲ್ಲ, ನಾನ್ ಮೆಂಬರ್ಸ್ ನೋಡೋಕ್ಕಾಗ್ತಿರಲಿಲ್ಲ. ಇನ್ಮೇಲೆ ನಾನ್ ಮೆಂಬರ್ಸು ಕೂಡ ನೋಡ್ಬೋದು, ಆಯಿತಾ? ಸೊ ಆ ಒಂದು ಫೀಚರ್ನ ಆ್ಯಡ್ ಮಾಡಿದ್ದಾರೆ ಯೂಟ್ಯೂಬ್ ಅವರು. ಸೊ ಇದೊಂದು ದೊಡ್ಡ ಬೆನಿಫಿಟ್ ಅಂತಲೇ ಹೇಳ್ಬೋದು. ಜೊತೆಗೆ ಎರಡನೇ ಪಾಯಿಂಟಲ್ಲಿ ನೀವು ಅಲ್ಲಿ ನೋಡ್ಬೋದು, fans can now become channel membership view the join button on your shorts. So ಇವಾಗ ನೀವು ಯೂಟ್ಯೂಬಲ್ಲಿ ಶಾರ್ಟ್ಸ್ಗಳನ್ನ ನೋಡ್ತೀರಲ್ವ, ಆ ಶಾರ್ಟ್ಸ್ಗಳನ್ನ ನೀವು ನೋಡಬೇಕಾದ್ರೆ ಎಕ್ಸಾಂಪಲ್ ಇವಾಗ ನೀವು ಈಗ ಇಲ್ಲಿ ಶಾರ್ಟ್ಸ್ ಈ ಥರ ನೀವು ಪ್ಲೇ ಮಾಡಿಬಿಟ್ಟು ಈ ಥರ ನೋಡ್ತಾ ಇರ್ತೀರಲ್ಲ, ಸೊ ಇಲ್ಲಿ ನಿಮಗೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದರ ಪಕ್ಕ ಇನ್ಮೇಲೆ ಜಾಯಿನ್ ಬಟನ್ನು ಕೂಡ ಇರುತ್ತೆ. ಜಾಯಿನ್ ಬಟನ್ ಮೇಲೆ ನೀವು ಕ್ಲಿಕ್ನ ಮಾಡಿಬಿಟ್ಟು ಸೊ ನೀವು ಮೆಂಬರ್ಶಿಪ್ನ ನೀವು ತಗೋಬೋದು. ಇದನ್ನು ಒಂದು ಆ್ಯಡ್ ಮಾಡಿದ್ದಾರೆ ಸೊ ಈ ಒಂದು ಅಪ್ಡೇಟಲ್ಲಿ, ಆಯಿತಾ? ಸೊ ಅದ್ರ ಜೊತೆಗೆ ಇಲ್ಲಿ ಮೂರನೇ ಪಾಯಿಂಟಲ್ಲಿ ನೀವು ನೋಡ್ಬೋದು, you can now gift membership to your community each month free of charge. Every month you will receive ten membership to give fans one month of access to your membership perks ಅಂತ ಕೊಟ್ಟಿದ್ದಾರೆ. ಅಂತಂದರೆ ಸೊ ಪ್ರತಿ ತಿಂಗಳು ನಿಮಗೆ ಹತ್ತು ಮೆಂಬರ್ಶಿಪ್ದು ನಿಮಗೆ ಫ್ರೀಯಾಗಿ ಯೂಟ್ಯೂಬ್ ಅವ್ರ ಕಡೆಯಿಂದನೇ ನಿಮಗೆ ಒಂದು ಇದು ಸಿಗುತ್ತೆ, ಆಯಿತಾ? ಗಿಫ್ಟ್ ಥರ ಸಿಗುತ್ತೆ. ಸೊ ಆ ಮೆಂಬರ್ಶಿಪ್ನ ನಿಮ್ಮ ಒಂದು ಆಡಿಯನ್ಸ್ಗಳು, ನಿಮ್ಮ ಕ್ರಿಯೇಟ್ ಅಂದರೆ ನೀವು ಏನು ವೀಡಿಯೋಸ್ ಮಾಡ್ತೀರಾ, ನಿಮ್ಮ ವೀಡಿಯೋಸ್ಗಳಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ವ್ಯೂವರ್ಸ್ಗಳು, ಅವ್ರುಗಳಿಗೆ ನೀವು ಹತ್ತು ಜನಕ್ಕೆ ನೀವು ಮೆಂಬರ್ಶಿಪ್ನ ನೀವು ಒಂದು ತಿಂಗಳು ಫ್ರೀಯಾಗಿ ಕೊಡ್ಬೋದು. ಒಂದು ತಿಂಗಳಾದಮೇಲೆ ಮಾಮೂಲಿ ಅವ್ರು ದುಡ್ಡು ಕೊಟ್ಬಿಟ್ಟು ಕಂಟಿನ್ಯೂ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ನಿಮಗೆ ಮಂತ್ಸ್ ಒಂದು ಮಂತಲ್ಲಿ ನಿಮಗೆ ಪ ಪರ್ಕ್ಸು ಕೂಡ ಸಿಗುತ್ತೆ ಮೆಂಬರ್ಶಿಪ್ದು. ಸೊ ಇದೊಂದು ಬೆನಿಫಿಟ್ ಇದೆ. ಸೊ ಪ್ರತಿ ತಿಂಗಳು ನಿಮಗೆ ಹತ್ತತ್ತು ಮೆಂಬರ್ಶಿಪ್ಪು ಫ್ರೀಯಾಗಿ ಯೂಟ್ಯೂಬ್ ಕ್ರಿಯೇಟರ್ಸ್ಗಳಿಗೆ, ಯಾರ್ಯಾರು ವೀಡಿಯೋ ಮಾಡ್ತವ್ರ ಯೂಟ್ಯೂಬರ್ಸ್ಗಳು ಅವರು ಕೊಡ್ತಾರೆ, ಅವರು ವ್ಯೂವರ್ಸ್ಗಳಿಗೆ ಕೊಡ್ಬೋದು, ಆಯಿತಾ. ಸೊ ನಾನು ಸದದಲ್ಲೇ ಕೊಡ್ತೀನಿ ನಿಮ್ಮೆಲ್ರಿಗೂ ಕೂಡ, ಯಾರು ಕೊಡಬೇಕು ಅಂತ ಸದದಲ್ಲೇ ಕಾದು ನೋಡಿ, ಆಯಿತಾ. ಸೊ ಅದಾದಮೇಲೆ ನಾಲ್ಕನೇದು, all eligible viewers on your stream and premieres can gift membership both members and non and now non members ಅಂತ ಕೊಟ್ಟಿದ್ದಾರೆ. ಅಂದರೆ ಸೊ ನಾವು ಈಗ ಲೈವ್ ಸ್ಟ್ರೀಮ್ ಮಾಡಿದಾಗ ಅಥವಾ ಪ್ರೀಮಿಯರ್ಗೆ ಇಟ್ಟಾಗ ವೀಡಿಯೋಸ್ಗಳನ್ನ ಅಲ್ಲೂ ಕೂಡ ಮೆಂಬರ್ಶಿಪ್ ಗಿಫ್ಟನ್ನು ಮಾಡ್ಬೋದು ಬೇಕಾದರೆ, ಆಯಿತಾ. ಆ ಒಂದು ಗಿಫ್ಟನ್ನು ಮಾಡೋದು ಕೇವಲ ಮೆಂಬರ್ಸ್ಗಳು ಮಾತ್ರ ಅಲ್ಲ, ನಾನ್ ಮೆಂಬರ್ಸು ಕೂಡ ಮಾಡ್ಬೋದು. ಈಗ ಸ ಮೆಂಬರ್ಶಿಪ್ ತಗೊಂಡಿಲ್ದೇ ಇರೋರು ಕೂಡ ಗಿಫ್ಟನ್ನು ಮಾಡ್ಬೋದು ಪರ್ಚೇಸ್ ಮಾಡ್ಕೊಂಡು. ಈಗ ಒಂದಷ್ಟು ಗೆ ಇದು ಮೆಂಬರ್ಶಿಪ್ನ ನೀವು ಪರ್ಚೇಸ್ ಮಾಡಿಕೊಂಡು ಒಂದು ನೂರು ರೂಪಾಯಿ ಕೊಟ್ಬಿಟ್ಟು ಅದನ್ನು ನೀವು ನಾನ್ ಮೆಂಬರ್ಸ್ಗಳು ಪರ್ಚೇಸ್ ಮಾಡಿಕೊಂಡು ಅದನ್ನು ನೀವು ಯಾರಿಗೆ ಬೇಕಾದರೂ ಕೂಡ ಗಿಫ್ಟ್ ಕೊಡ್ಬೋದು, ಆಯಿತಾ. ಸೊ ಇದನ್ನು ಮಾಡ್ಬೋದು, ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ಹೊಸ ಫೀಚರ್ಸ್ಗಳು. ಆಮೇಲೆ simpler ways to offer great perks ಅಂತ ಅಂದ್ಬಿಟ್ಟು, give members early access by scheduling your members only videos to go public at a later date of your choice and live stream to your members on mobile ಅಂತಂದರೆ, ಸೊ ನಾವು ಈಗ ಯಾರು ಮೆಂಬರ್ಶಿಪ್ನ ತಗೊಂಡಿದ್ದಾರೆ ಅವರು ಫಸ್ಟ್ ವೀಡಿಯೋ ನೋಡೋಂಗೆ ನಾವು ಮಾಡ್ಬೋದು. ಎಕ್ಸಾಂಪಲ್, ಇವಾಗ ನಾನು ಇವತ್ತು ಹಾಕ್ತೀನಿ ವೀಡಿಯೋ ಅಂತಂದರೆ ಇವತ್ತು ನಾನು ಮೆಂಬರ್ಸ್ಗಳಿಗೆ ನೋಡೋಂಗೆ ನಾನು ಎನೇಬಲ್ ಮಾಡ್ಬೋದು, ಆಪ್ಷನ್ ಇರುತ್ತೆ, ಆಯಿತಾ. ಸ್ಕೆಡ್ಯೂಲ್ ಮಾಡ್ಬೋದು. ನಾಳೆಗೆ ಯಾರು ಸಬ್ಸ್ಕ್ರೈಬ್ ಆಗಿರ್ತಾರೆ ಅವರು ಮಾತ್ರ ನೋಡೋಂಗೆ ಮಾಡ್ಕೋಬೋದು, ಆಯಿತಾ. ನಾಳೆ ನಾಳಿದ್ದು, ಆಯಿತಾ. ಸೊ ಇವತ್ತು ಈ ಥರ ಮಾಡ್ಕೋಬೋದು. ಅಂದರೆ ಮುಂಚಿತವಾಗೇ ಮೆಂಬರ್ಸ್ಗಳು ನೋಡೋ ಥರ ನಾವು ಆಪ್ಷನ್ ಮಾಡ್ಕೋಬೋದು, ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ. ಸೊ ನಿಮ್ಮ ಒಂದು ಮೆಂಬರ್ಸ್ಗಳಿಗೆ ನೀವೇನಾದ್ರು ನಿಮ್ಮ ಮೆಂಬರ್ಸ್ಗಳು ನಿಮ್ಮ ಚಾನಲ್ ಇದ್ದಾರೆ ಅಂತಂದರೆ. ಆಮೇಲೆ more ways for members to make the most of their membership ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ಕೊಟ್ಟಿದ್ದಾರೆ. Your channel members can now easily find your members only content on their YouTube home page through notification, watch next, recommendation and more ಅಂತ ಕೊಟ್ಟಿದ್ದಾರೆ. ಅಂತಂದರೆ ಯಾರು ಮೆಂಬರ್ಶಿಪ್ನ ತಗೊಂಡಿದ್ದಾರೆ ಅವ್ರಿಗೆ ಇವಾಗ ಒಂದು ಯೂಟ್ಯೂಬ್ ಹೋಮ್ ಪೇಜಲ್ಲಿ ಒಂದು ಹೊಸ ಒಂದು ಆಪ್ಷನ್ ಬರುತ್ತೆ, ಸೊ ಮೆಂಬರ್ಸ್ ಓನ್ಲಿ ಕಂಟೆಂಟ್ ಅಂತ ಅಂದ್ಬಿಟ್ಟು. ಸೊ ಅದರ ಮೇಲೆ ಕ್ಲಿಕ್ನ ಮಾಡಿ, ಸೊ ಆ ಒಂದು ಕ್ರಿಯೇಟರ್ದು ಮೆಂಬರ್ಸ್ಗೋಸ್ಕರನೇ ಮಾಡಿರುವಂಥ ವೀಡಿಯೋಸ್ಗಳನ್ನ ಇವಾಗ ಹೋಮ್ ಪೇಜಲ್ಲಿ ಆ ಒಂದು ಟ್ಯಾಬಲ್ಲಿ ತೋರಿಸುತ್ತೆ. ಇದರಿಂದ ಮೆಂಬರ್ಸ್ಗಳಿಗೆ ತುಂಬ ಬೆನಿಫಿಟ್ಸ್ಗಳಾಗುತ್ತೆ, ಆಯಿತಾ. ಸೊ ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಆಮೇಲೆ when members engage with your public content, we have made their comments more discover discoverable by adding a members filter chip to your videos ಅಂತಂದರೆ ಈಗ ನಮ್ಮ ವೀಡಿಯೋಸ್ಗಳಿಗೆ ಯಾರು ಕಮೆಂಟ್ಸ್ ಮಾಡಿರ್ತಾರೋ ಅಲ್ಲಿ ಒಂದು ಹೊಸ ಒಂದು ಆಪ್ಷನ್, ಫಿಲ್ಟರ್ ಆಪ್ಷನ್ ಆ್ಯಡ್ ಮಾಡ್ತಾರೆ. ಅದರ ಆಪ್ಷನ್ ಹೆಸರು ಬಂದ್ಬಿಟ್ಟು ಮೆಂಬರ್ಸ್ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಯಾರ್ಯಾರು ಮೆಂಬರ್ಸ್ಗಳು ಮೆಂಬರ್ಶಿಪ್ನ ತಗೊಂಡಿದ್ದಾರೆ ಅವರು ಕಮೆಂಟ್ಸ್ ಮಾಡಿತ್ತು ಅಂತಂದರೆ ಅವರ ಕಮೆಂಟ್ಸ್ಗಳು ಮಾತ್ರ ಕಮೆಂಟ್ ಬಾಕ್ಸಲ್ಲಿ ಇನ್ನು ಮುಂದೆ ತೋರಿಸುತ್ತೆ, ಆಯಿತಾ. ಇದೊಂದು ಫೀಚರ್ನ ಆ್ಯಡ್ ಮಾಡಿದ್ದಾರೆ. ಆಮೇಲೆ more tools to manage your membership ಅಂತಂದ್ಬಿಟ್ಟು manage your channel membership on the go with the mobile studio content manager and get notification with insights about which videos are driving your membership growth ಅಂತಂದರೆ, ಸೊ ಮೆಂಬರ್ಶಿಪ್ ಬಗ್ಗೆ ಫುಲ್ಲು ಡೀಟೇಲ್ಸ್ ಇನ್ಸೈಟ್ಸ್ನ ನೀವು ನೋಡಬೇಕು ಅಂತಂದರೆ, ಸೊ ಮೊಬೈಲ್ ಆ್ಯಪ್ ಸ್ಟುಡಿಯೋ ಆ್ಯಪಲ್ಲಿ ನೀವು ಹೋಗ್ಬಿಟ್ಟು ನೀವು ಅದನ್ನೆಲ್ಲ ಚೆಕ್ಔಟ್ ಮಾಡ್ಬೋದು, ನೋಟಿಫಿಕೇಷನ್ ಎನೇಬಲ್ ಮಾಡ್ಕೋಬೋದು ಅಂತ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಮೆಂಬರ್ಶಿಪ್ ಮೇಲೆ ಒಂದು ಮೇಲ್ನ ಕಳಿಸಿ, ಸೊ ಮೆಂಬರ್ಶಿಪ್ ಬೆನಿಫಿಟ್ಸ್ಗಳೇನೇನಿದೆ, ಜೊತೆಗೆ ಹೊಸ್ದಾಗಿ ಏನೇನು ಆ್ಯಡ್ ಮಾಡಿದ್ದಾರೆ ಫೀಚರ್ಸ್ಗಳನ್ನ ಅನ್ನೋದನ್ನ ಮೇಲ್ ಮಾಡಿದ್ದಾರೆ ಅಷ್ಟೇ. ಸೊ ಯಾರೂ ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೇನಾದರೂ ನಿಮಗೆ ಬಂದಿದೆಯಾ ಅಂತಂದರೆ ಸೊ ಏನೋ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಂದಿದೆ ಅಂತಂದರೆ ಏನು ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಜಸ್ಟ್ ಮೆಂಬರ್ಶಿಪ್ನ ಎನೇಬಲ್ ಮಾಡಿ, ಸೊ ಈ ಒಂದು ಬೆನಿಫಿಟ್ಸ್ಗಳನ್ನ ತಗೊಳ್ಳಿ, ಆಯಿತಾ. ಬಂದಿಲ್ಲದವರು ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಬಂದಿಲ್ಲ ಅಂತಂದರೆ ಏನೂ ಟೆನ್ಷನೇ ಇಲ್ಲ, ಆಯಿತಾ. ಬರದಾದ್ರೂ ಕೂಡ ನಡೀತೆ, ಬಂದಿದ್ರೂ ಕೂಡ ನಡೀತೆ. ಆಲ್ಮೋಸ್ಟ್ ಅಲ್ಲಿ ಈ ಒಂದು ಫೀಚರ್ನ ಯಾರೆಲ್ಲ ಎನೇಬಲ್ ಮಾಡ್ಕೊಂಡಿದ್ದಾರೆ ಅವರ ಒಂದು ಚಾನಲಲ್ಲಿ ಅವ್ರಿಗೆ ಮಾತ್ರ ಬಂದಿದೆ ಅಂತ ಅಂದ್ಕೊಳ್ತೀನಿ. ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಆಯಿತಾ. ಸೊ ಇದಿಷ್ಟು ಇವತ್ತಿನ ಒಂದು video. Thank you so much ಈ ಒಂದು ವಿಡಿಯೋ ನೋಡೋದಕ್ಕೆ. ಮೆಂಬರ್ಶಿಪ್ನ ನೀವು ಹೇಗೆ ಎನೇಬಲ್ ಮಾಡೋದು ಜಾಯಿನ್ ಬಟನ್ ಅಂತ ವೀಡಿಯೋ ಮಾಡಿದ್ದೀನಿ, ಚಾನಲ್ ಇದೆ, ಚೆಕ್ಔಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.